ಸ್ವಾಭಿಮಾನಿ ಕನ್ನಡಿಗರ ಬೃಹತ್ ಸಮಾವೇಶಕ್ಕೆ, ಸ್ವಾಭಿಮಾನಿ ಕನ್ನಡಿಗರ ಬೃಹತ್ ಸಮಾವೇಶಕ್ಕೆ.
ಇವತ್ತಿನ ಪತ್ರಿಕಾಗೋಷ್ಠಿ ಬಹಳ ಬಹಳ ಮುಖ್ಯವಾದದ್ದು. ಕಾರಣ, ನಮ್ಮ ಕನ್ನಡ ಜಾಗೃತಿ ವೇದಿಕೆ ಆನೇಕಲ್ ತಾಲೂಕಿನಲ್ಲಿ ಜನಿಸಿರ್ತಕ್ಕಂಥ ಒಂದು ಸಂಘಟನೆ. ರಾಜ್ಯದಲ್ಲಿ ಎಷ್ಟೋ ಸಂಘಟನೆಗಳಿರಬಹುದು, ಕನ್ನಡ ಸಂಘಟನೆಗಳು. ಅದರಲ್ಲಿ ಆನೇಕಲ್ ತಾಲೂಕಿನಲ್ಲಿ ಜನಿಸಿದಂಥ ಸಂಘಟನೆ ಇವತ್ತು ರಾಜ್ಯದ ಇಪ್ಪತ್ತ ಏಳು ಜಿಲ್ಲೆಗಳಲ್ಲಿ ತನ್ನ ಹೋರಾಟದ ಹೋರಾಟದ ವಿಸ್ತಾರವನ್ನು ಹೆಚ್ಚಿಸಿಕೊಂಡಿದೆ. ಇದಕ್ಕೆ ಬಹಳ ಮುಖ್ಯವಾಗಿ ನಮ್ಮ ಆನೇಕಲ್ ತಾಲೂಕಿನ ಮಾಧ್ಯಮ ಮಿತ್ರರು ಕಾರಣ ಅಂತ ಹೇಳೋದಕ್ಕೆ ನಾನು ಆ, ಬಯಸ್ತೀನಿ. ಯಾಕಂತ ಹೇಳಿದ್ರೆ, ನಮ್ಮ ಎಲ್ಲ ಹೋರಾಟಗಳಲ್ಲೂ ಕೂಡ ಪ್ರಾರಂಭದಿಂದ ಇಂದಿನವರೆಗೂ ಬೆನ್ನೆಲುಬಾಗಿ ನಿಂತು ನಮ್ಮನ್ನ ಮುನ್ನಡೆಸ್ಕೊಂಡು ಬಂದಂಥವ್ರು ನೀವು. ಹಾಗಾಗಿ ನಿಮಗೆ ನಾನು ಆ, ಧನ್ಯವಾದಗಳನ್ನು ಹೇಳ್ತೀನಿ ಈ ಸಂದರ್ಭದಲ್ಲಿ. ಅದೇ ರೀತಿ ಅನೇಕ ಹಿರಿಯ ಪತ್ರಕರ್ತರು ಇಲ್ಲಿ ಬಂದಿಲ್ಲ, ಆ, ಅವರೆಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ಪ್ರತಿಯೊಬ್ಬರು ಕೂಡ ಪ್ರತಿಯೊಬ್ಬರು ಕೂಡ ಹಿರಿಯರು, ಕಿರಿಯರು, ಅಂದಿನವರು, ಇಂದಿನವರು, ಎಲ್ಲಾ ಪತ್ರಕರ್ತರು ಪತ್ರಕರ್ತ ಮಿತ್ರರು ನಮಗೆ ಬೆನ್ನೆಲುಬಾಗಿ ನಿಂತು ನಮ್ಮನ್ನ ಮುನ್ನಡೆಸ್ಕೊಂಡು ಬಂದಿದ್ದಾರೆ. ಹಾಗಾಗಿ ಕನ್ನಡ ಜಾಗೃತಿ ವೇದಿಕೆ ಪರವಾಗಿ ನಿಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತಾ, ಇವತ್ತು ಕನ್ನಡ ಜಾಗೃತಿ ವೇದಿಕೆ ಮೂವತ್ತು ವರ್ಷ ವಸಂತಗಳನ್ನ ಪೂರೈಸಿದೆ. ಈ ಒಂದು ಸವಿನೆನಪಿನ ಸ- ಸವಿನೆನಪಿಗಾಗಿ ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ತ್ರಿಪುರವಾಸಿನಿ ಸಭಾಂಗಣದಲ್ಲಿ ಫೆಬ್ರವರಿ ನಾಲ್ಕನೇ ತಾರೀಕು ಬೃಹತ್ ಕನ್ನಡಿಗರ ಸಮಾವೇಶವನ್ನ ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಎರಡು ಮೂರು ಕಾರಣಗಳಿರ್ಬೋದು. ಒಂದು, ಕರ್ನಾಟಕ ಏಕೀಕರಣವಾಗಿ ಅರವತ್ತೆಂಟು ವರ್ಷ, ಕರ್ನಾಟಕ ಅಂತ ನಾಮಕರಣ ಆಗಿ ಐವತ್ತು ವರ್ಷ, ಕನ್ನಡ ಜಾಗೃತಿ ವೇದಿಕೆ ಹೋರಾಟಕ್ಕೆ ಮೂವತ್ತು ವರ್ಷ. ಇವು ಎಲ್ಲರ ಸಮ್ಮಿಲನವೇ ಈ ಸಮಾವೇಶ. ಇನ್ನೂ ಬಹಳ ಮುಖ್ಯವಾಗಿ ಹೇಳೋದಾದ್ರೆ, ಕರ್ನಾಟಕದಲ್ಲಿ ಕನ್ನಡಿಗನ ಪರಿಸ್ಥಿತಿ ಬಹಳ ಕ್ಲಿಷ್ಟಕರವಾಗಿರ್ತಕ್ಕಂಥದ್ದು. ಇವತ್ತು ನಾಮಫಲಕ, ಕನ್ನಡದ ನಾಮಫಲಕ ವಿಚಾರ ಇತ್ತೀಚೆಗೆ ನಡೆದಂಥದ್ದು. ನಾಮಫಲಕ ಹೋರಾಟದಲ್ಲಿ ಕನ್ನಡಿಗರು ಹೋರಾಟ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕನ್ನಡಿಗರ ಮೇಲೆ ಕೇಸ್ಗಳನ್ನು ಹಾಕಿ ಜೈಲಿಗಟ್ಟಿರ್ತಕ್ಕಂಥದ್ದು. ಅದಕ್ಕೂ ಮುಂಚಿನಿಂದನೂ ಕೂಡ ಹೋರಾಟಗಳು ನಾಮಫಲಕ ವಿಚಾರದಲ್ಲಿ ನಡ್ಕೊಂಡು ಬಂದಿದೆ. ಬಹಳ ಮುಖ್ಯವಾಗಿ ಕನ್ನಡ ಜಾಗೃತಿ ವೇದಿಕೆ ಈ ಒಂದು ಸಮಾವೇಶದಲ್ಲಿ ಒಂದು ಸರ್ಕಾರಕ್ಕೆ ಒಂದು ಮನವಿಯನ್ನ ಮಾಡೋದ್ರ ಮುಖಾಂತರ, ಆ, ನಾವು ಸರ್ಕಾರಕ್ಕೆ ಒಂದು ಮನವಿಯನ್ನು ಮಾಡೋದ್ರ ಮುಖಾಂತರ ಸರ್ಕಾರವನ್ನ ಎಚ್ಚರಿತ ಎಚ್ಚರ ವಹಿಸ್ತಕ್ಕಂಥ ಕೆಲಸವನ್ನ ಎಚ್ಚರಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ವಿ. ಅದೇನಂತ ಹೇಳಿದ್ರೆ, ಇವತ್ತು ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ ಅಂತೇಳಿ ನಾವು ವೇದಿಕೆಗಳಲ್ಲೆಲ್ಲ ಮಾತನಾಡ್ತಾರೆ ರಾಜಕಾರಣಿಗಳು. ಆದ್ರೆ ಇವತ್ತು ಕನ್ನಡಿಗನ ಅಸ್ತಿತ್ವ ಅಲುಗಾಡ್ತಾ ಇದೆ. ಕನ್ನಡಿಗನ ಅಸ್ತಿತ್ವ ಇವತ್ತು ಅಲುಗಾಡ್ತಾ ಇದೆ. ಇವತ್ತು ಕನ್ನಡಿಗನ ಅಸ್ತಿತ್ವಕ್ಕೆ ಹೋರಾಟವನ್ನ ಮಾಡ್ತಕ್ಕಂಥ ಪರಿಸ್ಥಿತಿ, ಅನಿವಾರ್ಯ ಪರಿಸ್ಥಿತಿ ಇದೆ. ಹಾಗಾಗಿ ಕನ್ನಡಿಗರ ಹಕ್ಕು, ಕನ್ನಡಿಗರ ಅಸ್ಮಿತೆ, ಕನ್ನಡಿಗರ ಅಸ್ತಿತ್ವ, ಖಾಸಗಿಯಲ್ಲಿ ಕನ್ನಡ, ಸರ್ಕಾರದಲ್ಲಿ ಕನ್ನಡ, ಆಡಳಿತದಲ್ಲಿ ಕನ್ನಡ, ಇದು ನಮ್ಮ ಮೂಲ ಮಂತ್ರ. ಇದು ಸರ್ಕಾರಕ್ಕೆ ಕೇಳ್ತಕ್ಕಂತ ಒಂದು ಬೇ- ಹೇಳ್- ಹೇಳ್ತಕ್ಕಂತ ಒಂದು ಬೇಡಿಕೆ. ಇವತ್ತು ಉದ್ಯೋಗದಲ್ಲಿ ಕನ್ನಡ, ಇವತ್ತು ಶಿಕ್ಷಣದಲ್ಲಿ ಕನ್ನಡ, ಇದು ಆಗ್ಲೇಬೇಕಾಗಿದೆ. ಇವತ್ತು ಎರಡ್ ಸಾವಿರದ ಐನೂರು ವರ್ಷಗಳ ಇತಿಹಾಸ ಇರತಕ್ಕಂಥ ಕನ್ನಡ ಭಾಷೆಯನ್ನ ಮಾತನಾಡ್ತಕ್ಕಂಥ ಜನ ಇವತ್ತು ಕಡಿಮೆ ಆಗ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಸರ್ಕಾರ ಇದ್ರ ಬಗ್ಗೆ ತೀವ್ರತರವಾದಂತ ಗಂಭೀರವಾದಂತ ಒಂದು ನಿರ್ಧಾರವನ್ನ ತೆಗೆದುಕೊಳ್ಳೋದಿಲ್ಲ ಅಂತ ಹೇಳಿದ್ರೆ ಬಹುಶಃ ಮುಂದಿನ ದಿನಗಳಲ್ಲಿ ಕನ್ನಡ ಭಾಷೆಗೆ ಮತ್ತು ಕನ್ನಡ ಮಾತನಾಡ್ತಕ್ಕಂಥ ಜನಕ್ಕೆ ತೊಂದರೆ ಆಗ್ತದೆ. ಇವತ್ತು ಕನ್ನಡವನ್ನ ಉಳಿಸ್ಬೇಕು, ಕನ್ನಡ ಭಾಷೆಯನ್ನ ಮಾತನಾಡ್ತಕ್ಕಂಥ ಜನರನ್ನ ಉಳಿಸ್ಬೇಕು, ಮತ್ತೆ ಕನ್ನಡಿಗರಿಗೆ ಉದ್ಯೋಗವನ್ನ ಕೊಡ್ತಕ್ಕಂಥ ಕೆಲಸವನ್ನ ಸರ್ಕಾರ ಮಾಡಬೇಕು. ಇದು ನಮ್ಮ ಒತ್ತಾಯ ಇದೆ. ಅದನ್ನ ಸರ್ಕಾರದ ಗಮನಕ್ಕೆ ತರ್ತಕ್ಕಂಥದ್ದೇ ಈ ಸಮಾವೇಶ. ಇವತ್ತು ಇಡೀ ರಾಜ್ಯಾದ್ಯಂತ ಇವತ್ತು ಗಡಿನಾಡು ಇರ್ಬೋದು, ನಡಿನಾ ನಡುನಾಡು ಇರ್ಬೋದು, ಹೊರನಾಡು ಇರ್ಬೋದು, ಯಾವುದೇ ಭಾಗದ ಕನ್ನಡಿಗರಿಗೆ ತೊಂದರೆ ಆದಾಗ ಕನ್ನಡ ಜಾಗೃತಿ ವೇದಿಕೆ ಕಳೆದ ಮೂವತ್ತು ವರ್ಷಗಳಿಂದ ನಿರಂತರವಾದಂತಹ ಹೋರಾಟವನ್ನ ಮಾಡ್ಕೊಂಡು ಬರ್ತಿದೆ. ಹಾಗಾಗಿ ಅದು ಆ, ಮಹಿಳೆಯರ ಪರವಾಗಿರ್ಬೋದು, ಅಥವಾ ಕಾರ್ಮಿಕರ ಪರವಾಗಿರ್ಬೋದು, ಅಥವಾ ವಿದ್ಯಾರ್ಥಿಗಳ ಪರವಾಗಿರ್ಬೋದು, ಅಥವಾ ಎಲ್ಲಾ ಜಾತಿಯ ಬಡವರ ಪರವಾಗಿರ್ಬೋದು. ಈ ಹೀಗಾಗಿ ಈ ತರದ ಅನೇಕ ಅನೇಕ ನೂರಾರು ಸಾವಿರಾರು ಹೋರಾಟಗಳನ್ನ ಕಳೆದ ಮೂವತ್ತು ವರ್ಷಗಳಿಂದ ಮಾಡ್ಕೊಳ್ತಾ ಬಂದಿದ್ದೇವೆ. ಅದಕ್ಕಾಗಿ ಈ ಸಮಾವೇಶ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಬಹುಶಃ ಇದು ರಾಜ್ಯದ ಇತಿಹಾಸದಲ್ಲಿ ಒಂದು ಅವಿಸ್ಮರಣೀಯವಾದಂತಹ ಒಂದು ಹೋರಾಟ ಅಥವಾ ಒಂದು ಸಮಾವೇಶ ಆಗುತ್ತೆ ಅಂತ ಹೇಳಿ ನಾನು ಭಾವಿಸಿದ್ದೇನೆ. ಈ ಪತ್ರ ಈ ಮಾಧ್ಯಮದ ಮೂಲಕ, ಈ ಪತ್ರಿಕಾಗೋಷ್ಠಿಯ ಮೂಲಕ ಪ್ರತಿಯೊಬ್ಬರನ್ನು, ಇಡೀ ರಾಜ್ಯಾದ್ಯಂತ ಇರ್ತಕ್ಕಂಥ ಎಲ್ಲ ಕನ್ನಡಿಗರನ್ನ, ಅದು ಸಂಘಟನೇತರವಾಗಿ ಎಲ್ಲರನ್ನೂ ಕೂಡ ಆಹ್ವಾನ ಮಾಡ್ತಾ ಇದ್ದೇನೆ. ಬಹಳ ಮುಖ್ಯವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಬೇಡಿಕೆಗಳನ್ನ, ನಮ್ಮ ಮನವಿಯನ್ನ ಸ್ವೀಕರಿಸಬೇಕು, ಮತ್ತೆ ನಮ್ಮ ಮನವಿಯನ್ನ ಅವರು ಪುರಸ್ಕರಿಸಬೇಕು, ಮತ್ತೆ ನಮ್ಮ ಮನವಿಯನ್ನ ಇತ್ಯರ್ಥ ಮಾಡಬೇಕು ಅಂತೇಳಿ ಈ ರಾಜ್ಯದ ಮುಖ್ಯಮಂತ್ರಿಗಳಾದಂತ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರನ್ನ ಈ ಕಾರ್ಯಕ್ರಮದ ಉದ್ಘಾಟನೆಗೆ ಅವರನ್ನ ಆಹ್ವಾನ ಮಾಡಿದ್ದೇವೆ. ಬಹಳ ಯಾಕೆ ಅಂತ ಹೇಳಿದ್ರೆ ಅವರು ಕನ್ನಡ ಕಾವಲು ಪಡೆಯ ಪ್ರಪ್ರಥಮ ಅಧ್ಯಕ್ಷ ಆಗಿದ್ದಂಥವ್ರು. ಕನ್ನಡಿಗರ ಅಸ್ತಿತ್ವ ಮತ್ತು ಅಸ್ಮಿತೆ ಮತ್ತೆ ಶಿಕ್ಷಣ ಮತ್ತು ಉದ್ಯೋಗ ಇವುಗಳ ಬಗ್ಗೆ ಸವಿಸ್ತಾರವಾದಂತಹ ಒಂದು ಗ್ರಹಿಕೆ ಇರ್ತಕ್ಕಂಥವ್ರು ಅವರು. ಬ- ಆ ಒಂದು ಗ್ರಹಿಕೆ ಇರೋದ್ರಿಂದ ಅವರಲ್ಲಿ ಆ, ಎಲ್ಲಾ ತರದ ವಿಚಾರಗಳು ಕನ್ನಡದ ಬಗ್ಗೆ, ಕನ್ನಡಿಗರ ಬಗ್ಗೆ ಮತ್ತು ಕರ್ನಾಟಕದ ಬಗ್ಗೆ ವಿಚಾರ ಗೊತ್ತಿರೋದ್ರಿಂದ ಅವರನ್ನ ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿ ನಮ್ಮ ಅಹವಾಲನ್ನ ಸ್ವೀಕರಿಸಿ ಅದನ್ನ ಸರ್ಕಾರದ ಆ ಒಂದು ಮುಂದಿಟ್ಟು ಅದನ್ನ ಜಾರಿಗೊಳಿಸ್ತಕ್ಕಂಥ ಕೆಲಸವನ್ನ ಸರ್ಕಾರ, ಮುಖ್ಯಮಂತ್ರಿಗಳು ಮಾಡ್ಬೇಕು ಅಂತೇಳಿ ನಾನು ಈ ಒಂದು ಆ, ಸಮಾವೇಶದಲ್ಲಿ ಅವರಿಗೆ ಮನವಿಯನ್ನ ತಲುಪಿಸ್ತಾ ಇದ್ದೀನಿ. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ನಮ್ಮ ಛಲದಂಕ ಮಲ್ಲ ಹಿರಿಯ ಹೋರಾಟಗಾರದಂತಹ ವಾಟಾಳ್ ನಾಗರಾಜ್ ಅವರು ಮತ್ತು ಸಾರಾ ಗೋವಿಂದ್ರವರು ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರಾದಂತಹ ಶಿವರಾಜ್ ತಂಗಡಗಿ ಅವರು ಮತ್ತು ಗ್ರಾಮೀಣಾಭಿವೃದ್ಧಿ ಸಚಿವರಾದಂತಹ ಪ್ರಿಯಾಂಕ್ ಖರ್ಗೆ ಅವರು ಮತ್ತು ಸಾರಿಗೆ ಸಚಿವರಾದಂತಹ ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಅವರು ಮತ್ತು ಆನೇಕಲ್ ಕ್ಷೇತ್ರದ ಶಾಸಕರಾದಂತಹ ಬಿ ಶಿವಣ್ಣನವರು ಸೇರಿದಂತೆ ಮತ್ತು ಎಲ್ಲ ವಿವಿಧ ಪಕ್ಷದ, ಈಗ ಬಿಜೆಪಿ ಪಕ್ಷದ ನಮ್ಮ ಹುಲ್ಲಳ್ಳಿ ಶ್ರೀನಿವಾಸ್ ಇರ್ಬೋದು, ಟಿ ವಿ ಬಾಬು ಅವರು ಇರ್ಬೋದು ಮತ್ತು ಅತ್ತಿಬೆಲೆ ಬಸವರಾಜ್ ಅವರು ಇರ್ಬೋದು, ಬಿ ಜಿ ಆಂಜನಪ್ಪ ಅವರು ಇರ್ಬೋದು ಮತ್ತು ಇನ್ನೂ ಅನೇಕ ಗೊಟ್ಟಿಗೇರಿ ಮಂಜಣ್ಣನವರು ಇರ್ಬೋದು, ಈ ಎಲ್ಲ ಪಕ್ಷಾತೀತವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರನ್ನೂ ಕೂಡ ಆಹ್ವಾನ ಮಾಡಿದ್ದೇವೆ. ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಬಹಳ ಮುಖ್ಯವಾಗಿ ರಾಜ್ಯದ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಸಾಧಕರನ್ನ ಸನ್ಮಾನಿಸ್ತಕ್ಕಂಥ ಒಂದು ಅಭೂತಪೂರ್ವವಾದಂಥ ಕಾರ್ಯಕ್ರಮವನ್ನ ಅವ್ರಿಗೋಸ್ಕರ ಒಂದು ಎರಡು ಗಂಟೆಗಳ ಕಾಲ ವೇದಿಕೆಯನ್ನ ನಿರ್ಮಾಣ ಮಾಡಿದ್ದೇವೆ. ಆ ವೇದಿಕೆಯಲ್ಲಿ ಮೈಸೂರಿನ ಇತಿಹಾಸವನ್ನ ಹೇಳ್ತಕ್ಕಂಥವ್ರು, ಮೈಸೂರಿನ ಇತಿಹಾಸವನ್ನ ಸಂಪೂರ್ಣವಾಗಿ ತಿಳ್ಕೊಂಡಿರ್ತಕ್ಕಂಥ ನಂಜರಾಜ ಅರಸೂರವರನ್ನ ಆ ಒಂದು ವೇದಿಕೆಯಲ್ಲಿ ಸನ್ಮಾನಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಅದೇ ರೀತಿ ಆ ದೇವನೂರು ಮಹಾದೇವರಂತ ಹಿರಿಯ ಪತ್ರಕರ್ತರು ಮತ್ತು ಬುದ್ಧಿಜೀವಿಗಳು ಮತ್ತು ಬರಹಗಾರರು, ಹೋರಾಟಗಾರರಾದಂಥ ನಮ್ಮ ದೇವನೂರು ಮಹಾದೇವರವರು ಇದ್ದಾರೆ. ಮತ್ತು ರವೀಂದ್ರನಾಥ್ ತೋಟಿಗಾರ್ ಅಂತೇಳಿ ಗಡಿ ಬೆಳಗಾವಿ ಗಡಿ ವಿಚಾರದಲ್ಲಿ ಅನೇಕ ದಾಖಲೆಗಳನ್ನ ಅವರು ಹೆಕ್ಕಿ ತೆಗೆದು ಸುಪ್ರೀಂ ಕೋರ್ಟ್ಗೆ ಕೊಟ್ಟಂತವರು ಮತ್ತು ಸರ್ಕಾರಕ್ಕೆ ಕೊಟ್ಟಂತ ಒಬ್ಬ ಮೇರು ಹೋರಾಟಗಾರ, ಆ ಒಂದು ಅವರನ್ನು ಕೂಡ ಈ ಒಂದು ವೇದಿಕೆಯಲ್ಲಿ ಸನ್ಮಾನಿಸ್ತಕ್ಕಂಥದ್ದು. ಈ ರೀತಿ ನಮ್ಮ ತಾಲೂಕಿನವರು ಕೂಡ ಅನೇಕ ಆ ಸಾಧನೆಗೈದಂತ ಒಂದಷ್ಟು ಮಂದಿ ಸಾಧಕರನ್ನು ಆಯ್ಕೆ ಮಾಡ್ಕೊಂಡಿದ್ದೇವೆ. ಹಾಗಾಗಿ ಈ ಒಂದು ಅವಿಸ್ಮರಣೀಯವಾದಂತಹ ಕಾರ್ಯಕ್ರಮ, ಅದ್ರ ಜೊತೆಗೆ ಜನಪದ ಕಲಾ ತಂಡಗಳನ್ನ ಕೂಡ ಆಹ್ವಾನ ಮಾಡಿದ್ದೇವೆ. ಜನಪದ ಕಲಾ ತಂಡಗಳ ಜೊತೆ ಅವರ ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿದ್ದೇವೆ ಮತ್ತು ಅದ್ರ ಜೊತೆಗೆ ವಿಧ ವಿಧವಾದಂತಹ ಮನರಂಜನಾ ಕಾರ್ಯಕ್ರಮಗಳನ್ನ ಏರ್ಪಾಡು ಮಾಡಿದ್ದೇವೆ. ಬಹಳ ಮುಖ್ಯವಾಗಿ ನಮ್ಮ ಕಾರ್ಯಕ್ರಮದ ಮುಖ್ಯ ಆಕರ್ಷಣೆಯಾಗಿ ಕನ್ನಡ ಚಿತ್ರರಂಗದ ಇವತ್ತಿನ ಕಾಲಘಟ್ಟದ ಯುವಕರ ನಾಡಿ ಮಿಡಿತ ಆಗಿರ್ತಕ್ಕಂಥ ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾರ್ ಅವರನ್ನ ಆಹ್ವಾನ ಮಾಡಿದ್ದೇವೆ. ಅವರು ಕೂಡ ಆ ಒಂದು ಕಾರ್ಯಕ್ರಮಕ್ಕೆ ಮೆರುಗು ಕೊಡೋದಕ್ಕೆ ಬರ್ತಿದ್ದಾರೆ. ಅದೇ ರೀತಿ ಚಿತ್ರರಂಗದ ಮೋಹಕ ತಾರೆ, ಹಿರಿಯ ನಟಿ ಮತ್ತು ತೊಂಬತ್ತರ ದಶಕದಲ್ಲಿ ಲೇಡಿ ಸೂಪರ್ ಸ್ಟಾರ್ ಅಂತಾನೆ ಖ್ಯಾತಿ ಪಡೆದಂತಹ ಪ್ರೇಮರವರು ಕೂಡ ಆ ಒಂದು ಕಾರ್ಯಕ್ರಮಕ್ಕೆ ಸಾಕ್ಷಿ ಆಗ್ತಿದ್ದಾರೆ. ಹಾಗಾಗಿ ಈ ಒಂದು ಕಾರ್ಯಕ್ರಮವನ್ನ ನಮ್ಮ ಆನೇಕಲ್ಲಿನ ಪತ್ರಕರ್ತ ಮಿತ್ರರು, ನಮ್ಮ ಬೆನ್ನೆಲುಬು, ನಮ್ಮ ಹೋರಾಟದ ಬೆನ್ನೆಲುಬಾಗಿರ್ತಕ್ಕಂಥ ನೀವೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮವನ್ನ ಹೆಚ್ಚು ರೀ ಹೆಚ್ಚಿನ ರೀತಿಯಲ್ಲಿ ಪ್ರಚಾರ ಮಾಡೋದ್ರ ಮುಖಾಂತರ ನಮ್ಮ ಕಾರ್ಯಕ್ರಮಕ್ಕೆ ಯಶಸ್ಸನ್ನ ತಂದ್ಕೊಡ್ಬೇಕು ಅಂತೇಳಿ ನಾನು ಈ ಮೂಲಕ ಕೇಳ್ಕೊಳ್ತೇನೆ. ಅದೇ ರೀತಿ ಈ ಒಂದು ಹೋರಾಟದಲ್ಲಿ, ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಕನ್ನಡ ಜಾಗೃತಿ ವೇದಿಕೆಯ ರಾಜ್ಯ ಗೌರವಾಧ್ಯಕ್ಷ ಆದಂತ ಸನ್ಮಾನ್ಯ ತಾನಂ ಕುಮಾರಸ್ವಾಮಿ ಅವರನ್ನು ಕೂಡ ನಾವು ಸನ್ಮಾನಿಸ್ತಕ್ಕಂಥ ಕೆಲಸ ಮಾಡ್ತಿದ್ವಿ. ಯಾಕಂತ ಹೇಳಿದ್ರೆ ಈಗಾಗಲೇ ಅವರು ಅನೇಕ ಪುಸ್ತಕಗಳನ್ನ ಬರೆದು ದಾಖಲೆಯನ್ನ ಮರಿ- ಮಾಡಿದ್ದಾರೆ ನಮ್ಮ ಆನೇಕಲ್ ತಾಲೂಕಿನಲ್ಲಿ. ಅದರಲ್ಲಿ ಇತ್ತೀಚೆಗೆ ಮಾ ಇತ್ತೀಚೆಗೆ ಬರೆದಂತಹ ಆ, ಚೋಳರ ಶಾಸನಗಳು, ಕರ್ನಾಟಕದಲ್ಲಿ ಚೋಳರ ಶಾಸನಗಳು ಅನ್ನೋ ಅಂತೇಳಿ ಒಂದು ಥೀಸಿಸ್ ಅನ್ನ ಬರೆದು, ಒಂದು ಪ್ರಬಂಧವನ್ನು ಬರೆದು ಅದರಲ್ಲಿ ಆ ಮದ್ರಾಸ್ ಯೂನಿವರ್ಸಿಟಿಯಿಂದ ಡಾಕ್ಟರೇಟ್ ಪದವಿಯನ್ನು ಕೂಡ ಪಡ್ಕೊಂಡಿದ್ದಾರೆ. ಅವರನ್ನು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಗೌರವಿಸ್ತಾ ಇದ್ದೀವಿ. ಅದೇ ರೀತಿ ಶಿವಮೊಗ್ಗ ಆ, ಕುವೆಂಪು ಯೂನಿವರ್ಸಿಟಿನಲ್ಲಿ ಹೆಣ್ಣು ಮಕ್ಕಳ ಮೇಲೆ ನಡೀತಾ ಇರ್ತಕ್ಕಂಥ ದೌರ್ಜನ್ಯ ದಬ್ಬಾಳಿಕೆ ಮೇಲೆ ಒಂದು ಪ್ರಬಂಧವನ್ನ ಬರೆದು ಅಲ್ಲಿ ಡಾಕ್ಟರೇಟ್ ಅನ್ನ ಪಡ್ಕೊಂಡಂತ ಕನ್ನಡ ಜಾಗೃತಿ ವೇದಿಕೆಯ ಡಾಕ್ಟರ್ ಕೆ ಪಿ ವೆಂಕಟೇಶ್ ಅವರನ್ನು ಕೂಡ ಸನ್ಮಾನಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದೀವಿ. ಮತ್ತೆ ಶಿಗ್ಗಾವಿನಲ್ಲಿ ನೀಲವ್ವ ಅಂತೇಳಿ ಹೆಣ್ಮಗಳು, ಅಂಧ ಹೆಣ್ಮಗಳು, ಆಸ್ಟ್ರೇಲಿಯಾ ವಿರುದ್ಧದ ಒಂದು ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ದೇಶಕ್ಕೆ ದೇಶಕ್ಕೆ ಮತ್ತು ರಾಜ್ಯಕ್ಕೆ ಆ, ಕೀರ್ತಿ ಜಯವನ್ನ ತಂದುಕೊಟ್ಟು ಕೀರ್ತಿ ತಂದುಕೊಟ್ಟ ಅಂಧ ಹೆಣ್ಣುಮಗಳು ನೀಲವ್ವ ಅಂತ ಹೆಣ್ಣುಮಗಳು, ಆಕೆಯನ್ನು ಕೂಡ ಸನ್ಮಾನಿಸ್ತಾ ಇದ್ದೀವಿ. ಮತ್ತು ರಾಯಚೂರು ಜಿಲ್ಲೆಯ ಆ, ರಾಯಚೂರು ಜಿಲ್ಲೆಯ ಹೆಣ್ಮಗಳು ಮುಷ್ರಾ ಮದೀನ್ ಅಂತೇಳಿ ಆ ಆ ಹೆಣ್ಮಗಳು ಹದಿನಾರು ಚಿನ್ನದ ಪದಕಗಳನ್ನ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡು ಸಾಲಿನಲ್ಲಿ ನಡೆದಂತ ಪರೀಕ್ಷೆಯಲ್ಲಿ ಆ, ಇಪ್ಪ- ಇಪ್- ಇಪ್- ಹದಿನಾರು ಚಿನ್ನದ ಪದಕಗಳನ್ನ ಪಡೆದು ದಾಖಲೆಯನ್ನ ಮಾಡಿದ್ದಾರೆ. ಅವರನ್ನು ಕೂಡ ಸನ್ಮಾನಿಸ್ತಾ ಇದೀವಿ. ಮತ್ತೆ ನಮ್ಮ ಅತ್ತಿಬೆಲೆಯ ಅನ್ನಪೂರ್ಣ ಅಂತೇಳಿ ಅರ್ಥಶಾಸ್ತ್ರದಲ್ಲಿ ಆ ಚಿನ್ನದ ಪದಕ ಪಡೆದಿದೆ. ಈಗ ಇಪ್ಪತ್ತ ಇಪ್ಪತ್ತೆರಡು ಇಪ್ಪತ್ಮೂರು ಸಾಲಿನಲ್ಲಿ ಆ, ಅಂತ ಹೆಣ್ಮಗಳನ್ನು ಕೂಡ ಸನ್ಮಾನಿಸ್ತಕ್ಕಂಥ ಒಂದು ಗೌರವಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದೀವಿ. ಇದು ಹೆಮ್ಮೆಯ ವಿಚಾರ ಅಂತ ಹೇಳಿ ನಾನು ಭಾವಿಸ್ತೇನೆ. ಹಾಗಾಗಿ ಕನ್ನಡ ಜಾಗೃತಿ ವೇದಿಕೆ ನಿಮ್ಗೆ ಗೊತ್ತಿದೆ, ಕಳೆದ ಮೂವತ್ತು ವರ್ಷಗಳಿಂದ ಕನ್ನಡ ನಾಡು, ನುಡಿ, ನೆಲ, ಜಲ, ಭಾಷೆ, ಸಂಸ್ಕೃತಿ, ಸಂಸ್ಕಾರ, ಸ- ಜನೋಪಯೋಗಿ ಕೆಲಸ ಮತ್ತು ಕಾರ್ಮಿಕರ ಪರ ಹೋರಾಟ, ಮಹಿಳೆಯರ ಪರ ಹೋರಾಟಗಳನ್ನ ಮಾಡಿ, ಅದು ಕಾವೇರಿ ನದಿ ಹೋರಾಟ ಇರ್ಬೋದು, ಮಹದಾಯಿ ನದಿ ನೀರಿನ ಹೋರಾಟ ಇರ್ಬೋದು, ಬೆಳಗಾವಿ ಗಡಿ ವಿವಾದ ಇರ್ಬೋದು, ಮೇಕೆದಾಟಿನ ಹೋರಾಟ ಇರ್ಬೋದು, ಹೊಗನೇಕಲ್ ಹೋರಾಟ ಇರ್ಬೋದು, ಆ ದಕ್ಷಿಣ ಪಿನಾಕಿನಿ ನದಿ ನೀರಿನ ವಿಚಾರ ಇರ್ಬೋದು, ಮ- ಸರೋಜಿನಿ ಮಹಿಷಿ ವರದಿ ಇರ್ಬೋದು, ನಂಜುಂಡಪ್ಪ ವರದಿ ಇರ್ಬೋದು, ವಾಟಾಳ್ ವರದಿ ಇರ್ಬೋದು, ಬ- ಬರಗೂರು ರಾಮಚಂದ್ರಪ್ಪ ವರದಿ ಇರ್ಬೋದು, ಇವೆಲ್ಲದರ ಬ- ವ- ವರದಿಗಳ ಅನುಷ್ಠಾನಕ್ಕೋಸ್ಕರ ಹೋರಾಟಗಳನ್ನ ಮಾಡ್ಕೊಂತ ಬಂದಿರತಕ್ಕಂಥದ್ದು. ರಾಜ್ಯದ ಕೆಲವೇ ಕೆಲವು ಹಿರಿಯ ಸಂಘಟನೆಗಳಲ್ಲಿ ಒಂದಾದ ಕನ್ನಡ ಜಾಗೃತಿ ವೇದಿಕೆ ಇವತ್ತು ಮೂವತ್ತು ವಸಂತಗಳನ್ನ ಪೂರೈಸಿದೆ. ಅದಕ್ಕಾಗಿ ಈ ಒಂದು ಸಮಾವೇಶ, ಈ ಸಮಾವೇಶದಲ್ಲಿ ಕನ್ನಡಿಗರ ಅಸ್ತಿತ್ವ, ಕನ್ನಡಿಗರ ಅಸ್ಮಿತೆ, ಕನ್ನಡಿಗರ ಹಕ್ಕು, ಕನ್ನಡಿಗರ ಭಾಷೆಯನ್ನ ಉಳಿಸ್ತಕ್ಕಂಥ ಒಂದು ಕೆಲಸವನ್ನ ಅದು ಸರ್ಕಾರ ಶಾಸನಬದ್ಧವಾದಂತಹ ಒಂದು ನಿರ್ಧಾರವನ್ನ ತೆಗೆದುಕೋಬೇಕು ಅಂತೇಳಿ. ಬಹಳ ಇನ್ನೊಂದು ವಿಷಯ ಹೇಳ್ಬಿಟ್ಟು ನಾನು ಮಾತು ಮುಗಿಸ್ತೇನೆ. ಈಗ ಹೊರನಾಡು ಕನ್ನಡಿಗರಿದ್ದಾರೆ. ಇವತ್ತು ಪಕ್ಕದ ತಮಿಳುನಾಡಿನಲ್ಲಿ ನಮ್ಮ ಕನ್ನಡದ ಮಕ್ಕಳು ಶಾ ಅಲ್ಲಿ ಒಂದರಿಂದ ಎಸ್ ಎಲ್ ಸಿ ವರೆಗೂ ಕನ್ನಡದಲ್ಲಿ ಪಾಠವನ್ನ ಕಲಿತಾರೆ. ಅಲ್ಲಿ ನಂತರ ಇಲ್ಲಿ ಉದ್ಯೋಗವನ್ನು ಅರಸಿ ಕರ್ನಾಟಕಕ್ಕೆ ಬಂದ್ರೆ ಅವರು ತಮಿಳ್ನಾಡಲ್ಲಿ ಓ- ಓದಿರೋದು ನೀವು ತಮಿಳ್ನಾಡಿಗೆ ಹೋಗಿ ಅಂತ ಹೇಳ್ತಾರೆ. ಮತ್ತೆ ತಮಿಳ್ನಾಡಿಗೆ ಹೋದ್ರೆ ಅವರು ಅಲ್ಲಿಗೆ ಹೋದ್ರೆ ನೀವು ಕನ್ನಡ ಓದಿರೋದು ಕರ್ನಾಟಕಕ್ಕೆ ಹೋಗಿ ಅಂತ ಹೇಳ್ತಾರೆ. ಇದಕ್ಕೆ ಒಂದು ಶಾಸನಬದ್ಧವಾದಂತ ಕಾನೂನನ್ನ ಮಾಡಬೇಕು. ಈಗಾಗಲೇ ನಾವು ಅನೇಕ ಹೋರಾಟವನ್ನ ಮಾಡಿದ್ವಿ ಕರ್ನಾಟಕದಲ್ಲಿ. ಅದು ಹೊರನಾಡು ಕನ್ನಡಿಗರು ಇರ್ಬೋದು ಅಥವಾ ಗಡಿನಾಡು ಕನ್ನಡಿಗರು ಇರ್ಬೋದು, ಅವ್ರಿಗೆ ಉದ್ಯೋಗದಲ್ಲಿ ಶೇಕಡ ಎಂಟರಷ್ಟು ಮೀಸಲಾತಿ ಕೊಡಬೇಕು ಮತ್ತು ಶಿಕ್ಷಣದಲ್ಲಿ ಶೇಕಡ ಐದರಷ್ಟು ಮೀಸಲಾತಿಯನ್ನು ಕೊಡಬೇಕು ಅಂತೇಳಿ ಈಗಾಗಲೇ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಎರಡ್ ಸಾವಿರದ ಎಂಟರಲ್ಲೇ ನಾವು ಅದನ್ನ ಮನವಿಯನ್ನ ಮಾಡಿದ್ವಿ. ಮತ್ತು ಇನ್ನೊಂದು ಏನಂತ ಹೇಳಿದ್ರೆ, ಬಹಳ ಮುಖ್ಯವಾಗಿ ಬಹಳ ಮುಖ್ಯವಾದ ವಿಚಾರ ಏನು ಅಂತ ಹೇಳಿದ್ರೆ, ಇವತ್ತು ಕರ್ನಾಟಕದ ಕನ್ನಡ ಶಾಲೆಗಳು ಇವತ್ತು ಅಳಿವಿನಂಚಿನಲ್ಲಿದ್ದಾವೆ. ಸುಮಾರು ಹತ್ತು ಸಾವಿರ ಕನ್ನಡ ಶಾಲೆಗಳು ಮುಚ್ಚೋಗಿದ್ದಾವೆ. ಹಾಗಾಗಿ ಇವತ್ತು ದೇವಸ್ಥಾನಗಳ ಜೀರ್ಣೋದ್ಧಾರ ಆಗುವುದಕ್ಕಿಂತ ಮುಂಚೆ ಸರ್ಕಾರಿ ಶಾಲೆಗಳ ಜೀರ್ಣೋದ್ಧಾರ ಆಗಲೇಬೇಕು. ಇದಾದಾಗ ಖಂಡಿತವಾಗಲೂ ಎರಡ್ ಸಾವಿರದ ಐನೂರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಕನ್ನಡ ಭಾಷೆ ಮುಂದಿನ ಪೀಳಿಗೆಗೂ ಕೂಡ ಗೊತ್ತಾಗುವಂತ ಪರಿಸ್ಥಿತಿ ಬರ್ತದೆ. ಇಲ್ಲ ಅಂತ ಹೇಳಿದ್ರೆ ನಾವು ಪುಸ್ತಕದಲ್ಲೋ ಅಥವಾ ಇನ್ನೆಲ್ಲೋ ಓದ್ಕೊಳ್ಳೋ ಪರಿಸ್ಥಿತಿ ಬಂದ್ಬಿಡ್ತದೆ. ಗೂಗಲ್ ನಲ್ಲಿ, ವಿಕಿಪೀಡಿಯಾಗಳಲ್ಲಿ ಓದ್ಕೊಳ್ಳೋ ಪರಿಸ್ಥಿತಿ ಬರ್ತದೆ. ಅದಕ್ಕಾಗಿ ಸರ್ಕಾರ ಗಂಭೀರವಾದಂತ ಚಿಂತನೆಯನ್ನ ಮಾಡಬೇಕಾಗಿದೆ. ರಾಜಕೀಯವನ್ನ ಬದಿಗಿಟ್ಟು ರಾಜಕೀಯವನ್ನ ಬದಿಗಿಟ್ಟು ಕನ್ನಡ ಮಾತೃಭಾಷೆ ಕನ್ನಡ, ಪ್ರಾದೇಶಿಕ ಭಾಷೆ ಕನ್ನಡ, ರಾಜ್ಯ ಭಾಷೆ ಕನ್ನಡ, ಈ ರಾಜ್ಯ ಭಾಷೆ ಕನ್ನಡ, ಪ್ರಾದೇಶಿಕ ಭಾಷೆ ಕನ್ನಡ, ಈ ನಾಡಿನ ಭಾಷೆ ಕನ್ನಡ, ಕನ್ನಡಿಗರ ಹೃದಯ ಭಾಷೆಯಲ್ಲಿ ಓದಿದಂತ ಮಕ್ಕಳಿಗೆ ಸರ್ಕಾರಿ ಉದ್ಯೋಗ ಕೊಡಬೇಕು. ಇದು ನಮ್ಮ ಎರಡ್ ಸಾವಿರದ ಐದರಿಂದ ನಿರಂತರವಾದಂತ ಒಂದು ಬೇಡಿಕೆ ಸರ್ಕಾರದ ಮುಂದೆ ಇದೆ. ಆಮೇಲೆ ಖಾಸಗಿಯಲ್ಲೂ ಕೂಡ ಕನ್ನಡಿಗರಿಗೆ ಮೀಸಲಾತಿ ಕೊಡಬೇಕು. ಖಾಸಗಿ ಕಾರ್ಖಾನೆಗಳಲ್ಲೂ ಕೂಡ ಕನ್ನಡಿಗರಿಗೆ ಮೀಸಲಾತಿ ಕೊಡಬೇಕು. ಈಗಾಗಲೇ ತಮ್ಮ ಇದು ಆಂಧ್ರ ಪ್ರದೇಶದಲ್ಲಿ ಜಗನ್ ಮೋಹನ್ ರೆಡ್ಡಿ ಅವರು ಈಗಾಗಲೇ ಖಾಸಗಿಯಲ್ಲಿ ಅಲ್ಲಿನ ಸ್ಥಳೀಯರಿಗೆ ಶೇಕಡ ಎಪ್ಪತ್ತೈದರಷ್ಟು ಮೀಸಲಾತಿಯನ್ನು ಕೊಟ್ಟಿದ್ದಾರೆ. ಈ ನಿಟ್ಟಿನಲ್ಲಿ ಕರ್ನಾಟಕ ಸರ್ಕಾರವು ಕೂಡ ಒಂದು ಸುತ್ತೋಲೆಯನ್ನ, ಒಂದು ಸ ಒಂದು ಆದೇಶವನ್ನು ಹೊರಡಿಸಬೇಕಾಗಿದೆ. ಯಾಕಂತ ಹೇಳಿದ್ರೆ ಇವತ್ತು ಖಾಸಗಿ ಶಾ ಖಾಸಗಿ ಕಾರ್ಖಾನೆಗಳಲ್ಲಿ ಅರ್ಜಿಯಲ್ಲಿ ಕನ್ನಡ, ಕನ್ನಡಿಗ ಮಾತೃಭಾಷೆ ಕನ್ನಡ ಅಂತಿದ್ರೆ ಅರ್ಜಿಯನ್ನು ತಿರಸ್ಕಾರ ಮಾಡ್ತಿದ್ದಾರೆ. ಕನ್ನಡಿಗರಿಗೆ ಅದ್ಯಾವುದೋ ಗೇಟ್ ಕಾಯೋದು ಅಥವಾ ಇನ್ಯಾವುದೋ ಕೆಲಸವನ್ನ ಕೊಡ್ತಕ್ಕಂಥದ್ದು, ಕಸ ಗುಡ್ಸೋದು, ಗೇಟ್ ಕಾಯೋ ಕೆಲಸನ ಕೊಡ್ತಿದ್ದಾರೆ. ಯಾವುದೇ ಹಂತದ ಉದ್- ಉದ್ಯೋಗದಲ್ಲಿ ಕನ್ನಡಿಗರಿಗೆ ಈಗಾಗಲೇ ನಂಜುಂಡ ಸರೋಜಿನಿ ಮಹಿಷಿ ವರದಿನಲ್ಲಿ ಹೇಳೋ ರೀತಿ ಎ ಮತ್ತು ಬಿ ಗ್ರೂಪ್ ನ ಉದ್ಯೋಗಗಳಲ್ಲಿ ಕನ್ನಡಿಗರಿಗೆ ಶೇಕಡ ಐವತ್ತರಷ್ಟು ಮತ್ತು ಸಿ ಮತ್ತೆ ಡಿ ಗ್ರೂಪ್ ನ ಉದ್ಯೋಗಗಳಲ್ಲಿ ಕನ್ನಡಿಗರಿಗೆ ನೂರಕ್ಕೆ ನೂರಷ್ಟು ಕೊಡಬೇಕು ಅಂತೇಳಿ ಆಗಲೇ ಎಂಬತ್ತೈದರಲ್ಲಿ ಹೇಳಿದ್ದಾರೆ. ಆದ್ರೆ ಇದುವರೆಗೂ ಕೂಡ ಅದನ್ನ ಅನುಷ್ಠಾನಗೊಳಿಸೋದಕ್ಕೆ ಯಾವುದೇ ಸರ್ಕಾರ ಮುಂದೆ ಬಂದಿಲ್ಲ. ಹಾಗಾಗಿ ಇವತ್ತು ಬೇರೆ ಬೇರೆ ವಿಚಾರಗಳಲ್ಲಿ ಸರ್ಕಾರ ಅಥವಾ ಆಡ ಆಡಳಿತ ಪಕ್ಷ ಮತ್ತೆ ವಿರೋಧ ಪಕ್ಷ ಎರಡೂ ಕೂಡ ಕಿತ್ತಾಡ್ಕೊಂಡಿದ್ದಾವೆ. ಆದ್ರೆ ಕನ್ನಡಿಗನ ಪರಿಸ್ಥಿತಿ ಕರ್ನಾಟಕದಲ್ಲಿ ಏನಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಗಂಭೀರವಾದಂತ ಚಿಂತನೆಯನ್ನ ಮಾಡ್ಬೇಕಾಗಿದೆ. ಆಮೇಲೆ ಮೊನ್ನೆ ಮೊನ್ನೆ ನಿಮ್ಗೆ ಗೊತ್ತಿರ್ಬೇಕು, ಕನ್ನಡದಲ್ಲಿ ಸರ್ಕಾರ ಈಗಾಗಲೇ ಶೇಕಡ ಅರವತ್ತರಷ್ಟು ನಾಮಫಲಕದಲ್ಲಿ ಶೇಕಡ ಅರವತ್ತರಷ್ಟು ಕನ್ನಡವನ್ನ ಬಳಸಬೇಕು ಅಂತೇಳಿ ಇದೆ. ಅಲ್ಲಿ ಮಾ ಬೆಂಗಳೂರಿನ ಮಾರ್ವಾಡಿ ಸಂಘದ ಗೌತಮ್ ಜೈನ್ ಅಂತೇಳಿ ಒಬ್ಬ ಆ ದುರುಳ, ಒಬ್ಬ ದುಷ್ಟ ಕನ್ನಡ ವಿರೋಧಿ, ಏನ್ ಹೇಳ್ ನಾಡದ್ರೋಹಿ ಅಂತ ಹೇಳಿದ್ರು ತಪ್ಪಾಗಲಾರ್ದು. ಅವನು ಹೇಳ್ತಾನೆ, ನಾನು ಕನ್ನಡನೇ ಹಾಕೋದಿಲ್ಲ, ನನಗೆ ವ್ಯವಹಾರಕ್ಕಾಗಿ ನನಗೆ ಇಂಗ್ಲಿಷ್ ಬೇಕೇ ಬೇಕು, ನಾನು ಕನ್ನಡ ಹಾಕೋದಿಲ್ಲ ಅಂತ ಹೇಳ್ತಾನೆ. ಅದಕ್ಕಾಗಿ ಅವನ ವಿರುದ್ಧ ಹೋರಾಟವನ್ನ ಮಾಡಿದ್ವಿ. ಈ ರೀತಿ ಬೆಳಗಾವಿಯಲ್ಲಿ ಎಂ ಎಸ್ ಪುಂಡ್ರು ಕನ್ನಡಿಗರ ಮೇಲೆ ದೌರ್ಜನ್ಯ ಮಾಡ್ತಾರೆ. ಬೆಂಗಳೂರು ನಗರದಲ್ಲಿ ಇರ್ತಕ್ಕಂಥ ಇಪ್ಪತ್ತೆಂಟು ಶೇಕಡ ಇಪ್ಪತ್ತೆಂಟು ಪರ್ಸೆಂಟ್ ಅಷ್ಟೇ ಕನ್ನಡಿಗರು ಇರೋದು. ಇಲ್ಲಿ ಕನ್ನಡಿಗರ ಮೇಲೆ ಮಾರ್ವಾಡಿಗಳು, ಮರಾಠಿಗರು, ಗುಜರಾತಿಗಳು ಎಲ್ಲರೂ ಕೂಡ ಸೇರಿ, ತಮಿಳರು, ಮಲಯಾಳಿಗಳು, ಇದು ಎಲ್ಲ ಸೇರಿ ಸಿಂಧಿಗಳು, ಇವರೆಲ್ಲರೂ ಇಲ್ಲಿ ಬದುಕಕ್ ಬಂದಂತವ್ರು, ಇಲ್ಲಿ ವ್ಯಾಪಾರಕ್ಕೆ ಬಂದಂತವ್ರು, ಇಲ್ಲಿ ಈ ನಾಡನ್ನ ಕಟ್ಟಿದಂತ ಕನ್ನಡಿಗರ ಮೇಲೆ ದೌರ್ಜನ್ಯ ದಬ್ಬಾಳಿಕೆಯನ್ನ ಮಾಡ್ತಿದ್ದಾರೆ. ಇಂಥವ್ರ ವಿರುದ್ಧ ಸರ್ಕಾರವೂ ಕೂಡ ಕಠಿಣ ಕ್ರಮವನ್ನು ಜರುಗಿಸಬೇಕು. ಇಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಕನ್ನಡ ಜಾಗೃತಿ ವೇದಿಕೆ ಸೇರಿದಂತೆ ಅನೇಕ ರೀತಿಯಾದಂತ ಹಂತ ಹಂತವಾದಂತ ಉಗ್ರವಾದಂತ ಚಳವಳಿಯನ್ನ ಮಾಡ್ಬೇಕಾಗ್ತದೆ. ಯಾಕಂತ ಹೇಳಿದ್ರೆ ನಮ್ಮ ಅಸ್ತಿತ್ವದ ಪ್ರಶ್ನೆ ಆಗಿರೋದ್ರಿಂದ. ಹಾಗಾಗಿ ಈ ಸಮಾವೇಶ, ಈ ಎಲ್ಲದರ ಸಮ್ಮಿಶ್ರಣವೇ ಈ ಸಮಾವೇಶ ಫೆಬ್ರವರಿ ನಾಲ್ಕನೇ ತಾರೀಕು. ಹಾಗಾಗಿ ಆ ಸಮಾವೇಶದಲ್ಲಿ ಇಲ್ಲಿ ಈ ಎಲ್ಲಾ ವಿಚಾರಗಳನ್ನ ಕೂಡ ಒಂದು ಸರ್ಕಾರಕ್ಕೆ, ಈಗ ನಾನೇನೆಲ್ಲ ಮಾತಾಡಿದೆ ಈ ವಿಚಾರಗಳನ್ನ ಸಂಪೂರ್ಣವಾಗಿ ಸರ್ಕಾರದ ಮುಂದೆ ಇಡ್ತೀವಿ. ಮತ್ತೆ ಅದನ್ನ ಖಂಡಿತವಾಗಲೂ ಕನ್ನಡಿಗರಿಗೆ ಇವತ್ತು ಅಸುಕ್ಷ ಇದು ಇವತ್ತು ಅಸುರಕ್ಷತೆ ಇವತ್ತು ಕಾಡ್ತಾ ಇದೆ. ಹಾಗಾಗಿ ಆ ರಕ್ಷಣೆಯನ್ನ ಮಾಡ್ತಕ್ಕಂಥ ಹೊಣೆಗಾರಿಕೆ ರಾಜ್ಯ ಸರ್ಕಾರದ ಮೇಲೆ ಇದೆ, ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯರವ್ರ ಮೇಲಿದೆ. ಯಾಕಂತ ಹೇಳಿದ್ರೆ ಅವರು ಇವತ್ತಿನ ಕಾಲಘಟ್ಟದಲ್ಲಿ ಬುದ್ಧಿಜೀವಿಗಳಿದ್ದಾರೆ, ಅವ್ರಿಗೆ ಕನ್ನಡದ ಬಗ್ಗೆ, ಕನ್ನಡಿಗರ ಅಸ್ಮಿತೆ ಬಗ್ಗೆ, ಕನ್ನಡಿಗರ ಅಸ್ತಿತ್ವದ ಬಗ್ಗೆ ಅವ್ರಿಗೆ ಕಾಳಜಿ ಇದೆ ಅನ್ನೋ ಒಂದು ದೃಷ್ಟಿನಲ್ಲಿ ಅವರನ್ನ ಈ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿದ್ದೇವೆ ಮತ್ತು ಅವ್ರ ಕಡೆಯಿಂದನೇ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಿಸಿದ್ವಿ. ನಮ್ಮ ಮನವಿಯನ್ನು ಕೂಡ ಮನವಿಯನ್ನು ಕೂಡ ಅವ್ರಿಗೆ ಕೊಡ್ತಾ ಇದ್ದೀವಿ. ಆ, ಹಾಗಾಗಿ ಈ ಕಾರ್ಯಕ್ರಮ ಎಲ್ಲ ಆನೇಕಲ್ ತಾಲೂಕಿನ ಎಲ್ಲ ಕನ್ನಡ ಮಿತ್ರರು, ಎಲ್ಲ ಕನ್ನಡ ಬಂಧುಗಳು, ಕವಿಗಳು, ಸಾಹಿತಿಗಳು, ಬರಹಗಾರರು, ಹೋರಾಟಗಾರರು ಎಲ್ಲರೂ ಕೂಡ ಕನ್ನಡ ಆನೆ ಆನೇಕಲ್ ತಾಲೂಕು ಸೇರಿದಂತೆ ರಾಜ್ಯಾದ್ಯಂತ ಇರ್ತಕ್ಕಂಥ ಎಲ್ಲ ಕನ್ನಡದ ಅಭಿಮಾನಿಗಳು, ಸಾಹಿತಿಗಳು, ಹೋರಾಟಗಾರರು ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ, ವಿದ್ಯಾರ್ಥಿಗಳು, ಕಾರ್ಮಿಕರು, ಮಹಿಳೆಯರು ಎಲ್ಲರೂ ಕೂಡ ಭಾಗವಹಿಸಿ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕು ಅಂತೇಳಿ ನಾನು ನಿಮ್ಮ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ.
ಇದೊಂದು ಬೃಹತ್ ಸಮಾವೇಶ ಯಾಕೆ ಅಂದ್ರೆ, ನಮ್ಮ ತಾಲೂಕಿನ ಮಾಧ್ಯಮ ಮಿತ್ರರಲ್ಲಿ ಪ್ರಾರ್ಥನೆ ಮಾಡೋದೇನು ಅಂದ್ರೆ, ಇದು ಬೆಂಗಳೂರಿನಲ್ಲಿ ಕನ್ನಡದ ಡಿಂಡಿಮ ಬಾರಿಸ್ಲಿಕ್ಕೆ ಈ ಸ್ವಾಭಿಮಾನಿ ಕನ್ನಡ ಕಾರ್ಯಕರ್ತರು ಅಖಂಡ ಕರ್ನಾಟಕದಿಂದ ಬರ್ತಾ ಇದ್ದಾರೆ. ಅಲ್ಲಿಗೆ ಸುಮಾರು ಹತ್ತು ಸಾವಿರ ಜನರ ನಿರೀಕ್ಷೆ ಇದೆ. ಫೆಬ್ರವರಿ ನಾಲ್ಕನೇ ತಾರೀಕು ಎಲ್ಲ ರಾಜ ಬೀದಿಗಳಲ್ಲಿ, ವಿಧಾನಸೌಧ ಇರ್ಬೋದು, ಸುತ್ತಮುತ್ತಲ ಎಲ್ಲ ರಸ್ತೆಗಳು ತುಂಬಿ ಹೋಗಿರ್ತವೆ. ಕನ್ನಡ ಬಾವುಟ ಮತ್ತು ಕನ್ನಡದ ಲಾಂಛನ ಹೊತ್ತಂತಹ ಸ್ವಾಭಿಮಾನಿ ಕನ್ನಡಿಗರ ದಂಡು ಬೆಂಗಳೂರಿನಲ್ಲಿ ಸಮಾವೇಶಗೊಳ್ಳಲಿದೆ. ಅವತ್ತಿನ ಮುಖ್ಯ ಕಾರ್ಯಕ್ರಮದ ರೂವಾರಿ ಯಾರು ಅಂತ ಹೇಳಿದ್ರೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಣ್ಣ ಅವರು. ಆದ್ರಿಂದ ನಾನು ತಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೊಳ್ದೆ ಏನು ಅಂದ್ರೆ, ದಯವಿಟ್ಟು ಇದನ್ನ ಸವಿಸ್ತಾರವಾಗಿ ಜನರ ಮನಸ್ಸಿಗೆ ಮುಟ್ಟಿಸುವಂತ ಕೆಲಸನ, ಪ್ರತಿಯೊಬ್ಬ ಕನ್ನಡಿಗರಲ್ಲಿ ಸ್ವಾಭಿಮಾನದ ಕಿಚ್ಚನ್ನ ಎಬ್ಸು ಎಬ್ಬಿಸುವಂತ ಕೆಲಸವನ್ನ ತಾವು ಮಾಡಿಕೊಡ್ಬೇಕು. ಮತ್ತೆ ಈ ಕನ್ನಡ ಜಾಗೃತಿ ವೇದಿಕೆಯ ಧ್ಯೇಯೋದ್ದೇಶಗಳೇನಿವೆ, ಕಳೆದ ಮೂವತ್ತು ವರ್ಷಗಳಿಂದ ನೆಲ ಜಲಕ್ಕಾಗಿ ಗಡಿಭಾಗದಲ್ಲಿ ಅನೇಕ ಸಮಸ್ಯೆಗಳಿದ್ವು. ಯಾರೋ ಬಂದ್ರು ರಾತ್ರೋರಾತ್ರಿ ಆ ಕನ್ನಡದ ನಮ್ಮ ಗಡಿ ಕಲ್ಲನ್ನ ಒಡೆದಾಕ್ಬಿಟ್ರು. ಮಂಜುನಾಥ ದೇವ್ ಅವರೇ ಇಲ್ಲದೆ ಇದ್ರೆ ಕೇಳೋರೇ ಇಲ್ಲ ಅಲ್ಲಿ ಕನ್ನಡನೂ ಆ ಗಡಿ ಕಲ್ಲನ್ನ, ಆ ದ್ವಾರವನ್ನ, ಮಹಾದ್ವಾರವನ್ನ. ಇವತ್ತಲ್ಲಿ ನೂರಾರು ಜನ ಈ ಕನ್ನಡ ಜಾಗೃತಿ ವೇದಿಕೆಯ ಸದಸ್ಯರು ಧಿಕ್ಕಾರ ಹಾಕಿ ಪ್ರತಿಭಟನೆ ಮಾಡಿ ಧರಣಿ ಕೂತ್ಕೊಂಡು ಇವತ್ತಲ್ಲಿ ಸುಂದರವಾದ ಮಹಾದ್ವಾರ ಕೂಡ ಕೂಡ ನಿರ್ಮಾಣ ಆಗಿದೆ. ಅದೇ ರೀತಿ ಹಿಂದೆ ಸ್ವಾತಂತ್ರ್ಯೋದ್ಯ ಉತ್ಸ ಸ್ವಾತಂತ್ರ್ಯೋತ್ಸವ ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಒಂದು ಬೃಹತ್ ಸಮಾವೇಶವನ್ನು ಮಾಡಿ ನಾಡಿನಾದ್ಯಂತ ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಮಾಡಿದಂತ ಕರ್ನ ಮುಖ್ಯಮಂತ್ರಿ ಚಂದ್ರ ಅವರಾಗ್ಬೋದು, ನಟಿ ಪ್ರೇಮ ಅವರಾಗ್ಬೋದು, ಇನ್ನು ಅನೇಕ ಅನೇಕ ಸಾಹಿತಿಗಳು, ಕಲಾವಿದರು, ಕ್ರೀಡಾ ಕ್ಷೇತ್ರದಲ್ಲಿ ಸೇವೆ ಮಾಡುವಂತ ಮಹನೀಯರನ್ನ ಸನ್ಮಾನ ಮಾಡಿದ್ರು. ಇವತ್ತು ಮತ್ತೊಂದು ವಿಕ್ರಮವನ್ನ, ದಾಖಲೆಯನ್ನ ನಿರ್ಮಾಣ ಮಾಡಲಿಕ್ಕೆ ಜಾಗೃತ ವೇದಿಕೆ ಸಿದ್ಧ ಆಗಿದೆ. ಸಮಯ ಬಹಳ ಕಡಿಮೆ ಇದೆ. ಕೇವಲ ಇನ್ನು ಮೂರ್ನಾಲ್ಕು ದಿನಗಳಲ್ಲಿ ನಾವೆಲ್ಲ ಅಲ್ಲಿ ಸೇರ್ಬೇಕಾಗ್ತದೆ. ಸನ್ಮಾನ್ಯ ನನ್ನ ಜಾಗೃತಿ ವೇದಿಕೆಯ ಸದಸ್ಯರು ಪ್ರತಿಯೊಬ್ಬರು ಕನಿಷ್ಠ ಒಬ್ಬೊಬ್ಬರು ಹತ್ತತ್ತು ಜನ ಅಂದ್ರೂ ಕೂಡ ಸಾವಿರ ಜನ ಅಂದ್ರೆ ಲಕ್ಷ ಆಗೋಗ್ತಾರೆ. ತಾವು ಹತ್ತು ಸಾವಿರ ಅಂತ ಹೇಳಿ ನಾವಲ್ಲಿ ಹೇಳ್ಕೊಂಡಿದ್ದೀವಿ, ಸಾಲೋದಿಲ್ಲ. ಅದನ್ನು ಹೆಚ್ಚು ಮಾಡಿ ಪ್ರತಿಯೊಬ್ಬ ಕನ್ನಡಿಗರನ್ನ ಸೆಳೆದು ನೀವೇ ಅವರಿಗೆ ಶ್ರಮವಹಿಸಿ ಹೋಗ್ಬರೋ ಸಮಸ್ಯೆಗಳನ್ನೆಲ್ಲ ನಿವಾರಣೆ ಮಾಡಿ ಬೆಂಗಳೂರಿನಲ್ಲಿ ಕನ್ನಡದ ಬಾವುಟವನ್ನ, ಕನ್ನಡ ಜಾಗೃತಿ ವೇದಿಕೆಯ ಆಶೋತ್ತರಗಳನ್ನ ಪ್ರತಿಬಿಂಬಿಸುವ ಕೆಲಸವನ್ನು ತಾವು ಮಾಡಿಕೊಡ್ಬೇಕು ಅಂತ ಕೇಳ್ತಾ, ಈ ಸಂದರ್ಭದಲ್ಲಿ ಮಂಜುನಾಥ ದೇವ್ ಅವರ ನಾಯಕತ್ವದಲ್ಲಿ ನಾವೆಲ್ಲ ಕನ್ನಡದ ಕಟ್ಟಾಳುಗಳು ಹೊರಡ್ತೇವೆ. ಇಲ್ಲಿನ ಬೆಂಗಳೂರಿಗೆ ಜಮಾಯಿಸಿ ಬೆಂಗಳೂರಿನ ನಡುಗುವಂತೆ ಮಾಡಬೇಕು. ಬೆಂಗಳೂರಿನ ಜನರಿಗೆ ಕನ್ನಡ ಜಾಗೃತ ವೇದಿಕೆ ಅಂದ್ರೆ ಏನು, ನಮ್ಮ ಉದ್ದೇಶಗಳೇನು. ಇವತ್ತು ಮೊನ್ನೆ ಎಲ್ಲ ಜೈಲ್ಗೆ ಹೋದ್ರು, ನಾನು ಹೋಗಿದ್ದೆ, ಸೆಂಟ್ರಲ್ ಜೈಲ್ಗೆ ಹೋಗಿದ್ದೆ ಮೊನ್ನೆ, ಇಲ್ಲೇ ಪರಪ್ಪನ ಅಗ್ರಹಾರ. ಕಾರಣ ಏನು ಅಂದ್ರೆ ಅಲ್ಲಿ ದುಡ್ಡು ನಲವತ್ತು ಜನರನ್ನ ಬಿಡಿಸ್ಕೊಳ್ಬೇಕು, ಬೇಲಿಗೆ ದುಡ್ಡಿಲ್ಲ.
ನಾನು ನಾರಾಯಣಗೌಡರನ್ನ ಕೇಳಿದೆ, ಏನ್ ಸ್ವಾಮಿ ಇದೆಲ್ಲ ಅನಾಹುತ ಈ ತರ ಆಗಿದೆ, ಇವತ್ತು ಬಿಡುಗಡೆ ಆಗೋಗುತ್ತೆ ನಮ್ದು, ಬಿಡುಗಡೆ ಆದ್ರೆ ದುಡ್ಡಿಲ್ಲ, ಇಷ್ಟು ಜನರಿಗೆ ಕಟ್ಟಬೇಕು ಬೇಲ್ಗೆ ಅಂದ್ರು. ಏನೋ ನಮ್ ಕೈಲಾದ ಸೇವೆ ಮಾಡಿ ಬಂದು. ಅಂದ್ರೆ ಕನ್ನಡ ಕನ್ನಡಿಗರ ಸಮಸ್ಯೆ ಎಲ್ಲಿದ್ರು ಸರಿ ನಾವು ನಿಲ್ಬೇಕು ಮುಂದೆ, ಅದು ನಮ್ಮ ವ್ರತ ಅಂತ ನಾನು ತಿಳ್ಕೊಂಡಿದ್ದೀನಿ. ಇವತ್ತು ಜಾಗೃತ ವೇದಿಕೆಯ ಅಧ್ಯಕ್ಷರ ಹೋರಾಟ ಬಹಳ ದೊಡ್ಡದು, ಸುದೀರ್ಘ ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ ನಾವು. ಈಗ ಮೂವತ್ತು ವರ್ಷಗಳ ಸಾಧನೆಯನ್ನ ಅಲ್ಲಿ ಬಿಂಬಿಸೋಣ, ಕನ್ನಡದ ಸಮಸ್ಯೆಗಳಿಗೆ ಎದೆ ಕೊಡೋಣ, ಸರ್ಕಾರದ ಗಮನ ಸೆಳೆಯೋಣ, ಸಾರ್ವಜನಿಕರ ಗಮನ ಸೆಳೆಯೋಣ. ನಮ್ಮ ಕನ್ನಡ ಜಾಗೃತಿ ವೇದಿಕೆಯ ಮತ್ತು ಕನ್ನಡ ಅಭಿಮಾನಿ ಸದಸ್ಯರ ಎದೆಗಳಲ್ಲಿ ಕನ್ನಡದ ಕಿಚ್ಚನ್ನ ಹಚ್ಚೋಣ ಅಂತ ಹೇಳಿ ಈ ಸಂದರ್ಭದಲ್ಲಿ ನನ್ನ ಮಾಧ್ಯಮ ಮಿತ್ರರು ನನ್ನ ಎರಡು ಮಾತುಗಳನ್ನ ಪ್ರೀತಿಯಿಂದ ಲಾಲಿಸಿದ್ದಕ್ಕೆ ಮತ್ತು ಎಲ್ಲ ವೀಕ್ಷಕರಿಗೆ ಕನ್ನಡ ಜಾಗೃತಿ ವೇದಿಕೆಯ ಪರವಾಗಿ ನಾನು ನಮಸ್ಕಾರ ಮಾಡ್ತೀನಿ. ಜೈ ಕರ್ನಾಟಕ.
ಇದೆ. ಮೂವತ್ತು ವರ್ಷಗಳ ನಿರಂತರವಾದ ಹೋರಾಟಗಳನ್ನ ನಮ್ಮ ಕನ್ನಡ ಜಾಗೃತಿ ವೇದಿಕೆಯ ರಾಜ್ಯಾಧ್ಯಕ್ಷರಾದಂಥ ಸಂಸ್ಥಾಪಕರಾದಂಥ ಮಂಜುನಾಥ್ ದೇವಣ್ಣವರ ನೇತೃತ್ವದಲ್ಲಿ ಏನಂತ ಹೇಳಿದ್ರೆ, ನಾವೊಂದು ಅರಮನೆ ಮೈದಾನದಲ್ಲಿ ಒಂದು ಬೃಹತ್ ಸಮಾವೇಶವನ್ನ ಮಾಡ್ಬೇಕಂತ ಬಹಳ ಎಲ್ಲ ನಮ್ಮ ಪದಾಧಿಕಾರಿಗಳು ಆಸೆ ಪಟ್ಟಿದ್ರು. ಆ ಆಸೆಯಂತೆ ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಅವರ ಒಂದು ಅಧ್ಯಕ್ಷತೆಯಲ್ಲಿ ಸ್ವಾಭಿಮಾನ ಕನ್ನಡಿಗರ ಸಮಾವೇಶ ಒಂದು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಈ ನಾಡಿನ ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಈ ಕಾರ್ಯಕ್ರಮದ ಉದ್ಘಾಟನೆ ಮಾಡಲಿದ್ದಾರೆ. ಇದು ಬಹಳ ವಿಶೇಷವಾದ ಕಾರ್ಯಕ್ರಮ. ಯಾಕಂತ ಹೇಳಿದ್ರೆ ಈ ಕರ್ನಾಟಕದಲ್ಲಿ, ಈ ಅಖಂಡ ಕರ್ನಾಟಕದಲ್ಲಿ ಅನೇಕ ಸಮಸ್ಯೆಗಳಿದೆ. ಈ ಎಲ್ಲಾ ಸಮಸ್ಯೆಗಳನ್ನ ಈ ಒಂದು ಸಮಾವೇಶದಲ್ಲಿ ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಮನವಿಯನ್ನ ಕೊಡುವಂತ ಕೆಲಸವನ್ನ ಕನ್ನಡ ಜಾಗೃತಿ ವೇದಿಕೆಯನ್ನು ಹಮ್ಮಿಕೊಂಡಿದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಆನೇಕಲ್ ತಾಲೂಕಿನಲ್ಲಿ ಸುಮಾರು ಕನಿಷ್ಠ ಒಂದು ಐದು ಸಾವಿರ ಆ ಐದು ಸಾವಿರ ಜನರು ನಾವು ನಿರೀಕ್ಷೆಯನ್ನ ಇಟ್ಕೊಂಡಿದೀವಿ. ಇಲ್ಲಿ ಯಾವುದೇ ಕನ್ನಡಿಗರು ಈ ಒಂದು ಕನ್ನಡತನವನ್ನ ನಾವು ಎತ್ತಿಡಬೇಕಾಗ್ತದೆ. ಅದರಲ್ಲಿ ವಿಶೇಷವಾಗಿ ನಮ್ಮ ಆನೇಕಲ್ ತಾಲೂಕಲ್ಲಿ ಹುಟ್ಟಿ ಇವತ್ತು ಸುಮಾರು ಇಪ್ಪತ್ತಾರು ಜಿಲ್ಲೆಗಳಲ್ಲಿ ಕನ್ನಡ ಜಾಗೃತಿ ವೇದಿಕೆ ವಿಸ್ತಾರಗೊಂಡಿದೆ, ತಮ್ಗೆಲ್ಲ ತಿಳಿದಿದೆ. ಆ ಒಂದು ನಿಟ್ಟಿನಲ್ಲಿ ತಾವೆಲ್ಲರೂ, ಯಾಕಂತ ಹೇಳಿದ್ರೆ ಒಂದು ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಂದ್ರೆ ಅತ್ಯಂತ ಶ್ರಮ ನಿಮ್ಮ ಮೇಲಿದೆ. ಹಾಗಾಗಿ ಮಾಧ್ಯಮ ಮಿತ್ರರು ದಯಮಾಡಿ ಈ ಒಂದು ಕಾರ್ಯಕ್ರಮವನ್ನ ಬಹಳ ಯಶಸ್ವಿ ಮಾಡ್ಬೇಕಾಗ್ತದೆ. ಈ ಒಂದು ಕಾರ್ಯಕ್ರಮಕ್ಕೆ ಸುಮಾರು ಹತ್ತು ಸಾವಿರ ಜನಗಳು ಇವತ್ತು ನಮ್ಮ ಆನೇಕಲ್ ತಾಲೂಕು, ಯಾಕಂದ್ರೆ ಆನೇಕಲ್ ತಾಲೂಕು ಅಂದ್ರೆ ನಮ್ಮ ಕನ್ನಡ ಜಾಗೃತಿ ವೇದಿಕೆ ರಾಜ್ಯಾಧ್ಯಕ್ಷರು ಹುಟ್ಟೂರು. ವಿಶೇಷವಾಗಿ ನಮ್ಮ ಆನೇಕಲ್ ತಾಲೂಕಿಂದಲೇ ಸುಮಾರು ಒಂದು ಐದು ಸಾವಿರ ಜನ ಆ ನಿರೀಕ್ಷೆ ಇಟ್ಕೊಂಡಿದೀವಿ. ಇನ್ನು ಬೇರೆ ಬೇರೆ ಜಿಲ್ಲೆಗಳಲ್ಲಿ ಎಲ್ಲ ನಮ್ಮ ಕನ್ನಡ ಜಾಗೃತಿ ವೇದಿಕೆ ಪದಾಧಿಕಾರಿಗಳು ಮತ್ತು ಎಲ್ಲ ನಮ್ಮ ಸಮಸ್ತ ಕನ್ನಡಿಗರು, ಕನ್ನಡ ಆ ಏನ್ ನಮ್ಮ ಜಾಗೃತಿ ವೇದಿಕೆ ಬಿಟ್ಟು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಬರ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಲಿ. ಬಹಳ ವಿಸ್ತಾರವಾಗಿ ನಮ್ಮ ರಾಜ್ಯಾಧ್ಯಕ್ಷರು ದೇವಣ್ಣವರು ಮತ್ತೆ ನಮ್ಮ ಹಿರಿಯರಾದಂತ ನಮ್ಮ ನಮ್ಮ ಸಂಘದ ನಮ್ಮ ಕನ್ನಡ ಜಾಗೃತಿ ವೇದಿಕೆ ಗೌರವಾಧ್ಯಕ್ಷರಾದ ತಾನಂ ಕುಮಾರಸ್ವಾಮಿ ಅವರು ಬಹಳ ವಿಸ್ತಾರವಾಗಿ ಹೇಳಿದ್ದಾರೆ. ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗುತ್ತೆ. ತಾವೆಲ್ಲರೂ ನಿಮ್ಮ ಬೆಂಬಲ, ನಿಮ್ಮ ಸಹಕಾರ ಇರ್ಲಿ. ಈ ಒಂದು ಕಾರ್ಯಕ್ರಮಕ್ಕೆ ಬರುವಂತ ಎಲ್ಲ ಆ, ಏನು ಆ ಜನರಿಗೆ ಊಟದ ವ್ಯವಸ್ಥೆ ಮತ್ತು ಅವ್ರಿಗೆ ಬಸ್ನ ವ್ಯವಸ್ಥೆಯನ್ನ ಕೂಡ ಕನ್ನಡ ಜಾಗೃತಿ ವೇದಿಕೆ ಮಾಡಿಕೊಡ್ತಾ ಇದೆ. ಹಾಗಾಗಿ ಬಹಳ ಮುಖ್ಯವಾಗಿ ಮಾಧ್ಯಮ ಮಿತ್ರರು ದಯಮಾಡಿ ಈ ಒಂದು ಸಂಘಟನೆಯನ್ನ, ಕನ್ನಡ ಜಾಗೃತಿ ವೇದಿಕೆ ಇದು ನಿಮ್ಮ ಸಂಘಟನೆ, ನಿಮ್ಮಿಂದನೇ ಬೆಳೆದಿರೋದು. ಹಾಗಾಗಿ ಈ ಒಂದು ಆ ಜಾಗೃತಿ ವೇದಿಕೆ ಇನ್ನ ಅತ್ಯಂತ ಯಶಸ್ವಿ ಆಗ್ಲಿ ಅಂತ ಕನ್ನಡ ಜಾಗೃತಿ ವೇದಿಕೆಯ ಯುವ ಘಟಕ ಅಧ್ಯಕ್ಷನಾಗಿ ನಾನು ಆ ಕಾರ್ಯಕ್ರಮ ಯಶಸ್ವಿ ಆಗ್ಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ.
ಏನು ಕನ್ನಡ ಜಾಗೃತಿ ವೇದಿಕೆ ಮೂವತ್ತನೇ ವರ್ಷದ ಬೆಂಗಳೂರು ಅರಮನೆ ಮೈದಾನದಲ್ಲಿ ಹಮ್ಮಿಕೊಂಡಿದೆ. ಸತತವಾಗಿ ಮೂವತ್ತು ವರ್ಷಗಳಿಂದ ನಮ್ಮ ಕನ್ನಡ ಜಾಗೃತಿ ವೇದಿಕೆ ಬಹಳಷ್ಟು ನಾಡು, ನುಡಿ, ಜಲ, ಭಾಷೆ ಇದನ್ನಿಟ್ಕೊಂಡು ಹೋರಾಟಗಳು ಮಾಡ್ಕೊಂಡು ಬಂದಿದೆ. ಈ ಅದ್ಧೂರಿ ಕಾರ್ಯಕ್ರಮ ಮಾಡಬೇಕಂತ ಬಿಟ್ಟು ಸುಮಾರು ಎರಡು ಮೂರು ವರ್ಷಗಳಿಂದ ಇದು ಚರ್ಚೆಯಲ್ಲಿತ್ತು, ಈಗ ಕೂಡಿ ಬಂದಿದೆ. ಆ ಈ ಮೂವತ್ತನೇ ವರ್ಷದ ಕಾರ್ಯಕ್ರಮಕ್ಕೆ ಆನೇಕಲ್ ತಾಲೂಕು ಹಾಗೂ ಕರ್ನಾಟಕದ ಎಲ್ಲ ಮೂಲೆ ಮೂಲೆಗಳಿಂದ ನಮ್ಮ ಕನ್ನಡ ಜನತೆ ಇದಕ್ಕೆ ಬಂದು ಆಶೀರ್ವಾದ ಮಾಡಿ ಈ ಸಮಾವೇಶಕ್ಕೆ ಎಲ್ಲ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಗಳಿಸ್ಬೇಕಂತ ನನ್ನ ಮಾಧ್ಯಮ ಮಿತ್ರರಲ್ಲಿ ಕಳಕಳಿಯಿಂದ ಮನವಿ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಮಾತುಗಳು ಮುಗಿಸ್ತೇನೆ.
ಮೂವತ್ತನೇ ವರ್ಷದ ಕಾರ್ಯಕ್ರಮ ಈಗಾಗಲೇ ರಾಜ್ಯಾಧ್ಯಕ್ಷರು, ರಾಜ್ಯ ಗೌರವಾಧ್ಯಕ್ಷರು ಮತ್ತು ಯುವ ಘಟಕದ ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರುಗಳು ಸಂಕ್ಷಿಪ್ತವಾಗಿ ಮಾತಾಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಭಾಗದ ನಾಯಕರಾದಂತಹ ಮಂಜುನಾಥ್ ದೇವಣ್ಣನವರ ತವರೂರಾಗಿರೋದ್ರಿಂದ ಎಲ್ಲ ಹಳ್ಳಿ ಹಳ್ಳಿಗಳಲ್ಲೂ ನಮ್ಮ ಆನೇಕಲ್ ತಾಲೂಕಿನಿಂದನೇ ಐದು ಸಾವಿರ ಜನನ ನಾವು ವಿದ್ಯಾರ್ಥಿ ಘಟಕದ ವಿದ್ಯಾರ್ಥಿ ಘಟಕದಿಂದನೂ ಮತ್ತು ಯುವ ಘಟಕದಿಂದನೂ ನಾವು ಅತಿ ಹೆಚ್ಚು ಶ್ರಮವನ್ನು ವಹಿಸಿ ನಮ್ಮ ತಾಲೂಕಿನಿಂದನೇ ಐದು ಸಾವಿರ ಜನನ ಕರ್ಕೊಂಡು ಹೋಗಿ ಮತ್ತೆ ರಾಜ್ಯದ ಮೂಲೆ ಮೂಲೆಗಳಲ್ಲಿ ಈಗಾಗಲೇ ನಿಮ್ಗೆಲ್ಲ ತಿಳಿದ ಇಪ್ಪತ್ತೇಳು ಜಿಲ್ಲೆಗಳಲ್ಲಿ ನಮ್ಮ ಸಂಘಟನೆ ಇದೆ. ಹಾಗಾಗಿ ಈ ಸಮಾವೇಶ ಅನ್ನೋದು ಒಂದು ದೊಡ್ಡ ಮೂವತ್ತು ವರ್ಷ ನಡ್ಸ್ಕೊಂಡ್ ಬಂದಂತಹ ಈ ಸಂಘಟನೆಯ ಹಲವಾರು ದುಡ್ದಿದ್ದಾರೆ. ಅವ್ರನ್ನೂ ಎಲ್ಲರೂ ಸೇರಿಸಿ ಒಂದು ಸಂಭ್ರಮ ಮತ್ತು ಸಡಗರವನ್ನ ಅಲ್ಲೂ ಆಚರಿಸಿ ಮತ್ತೆ ಅದರಲ್ಲಿ ಹಲವಾರು ಬೇಡಿಕೆಗಳನ್ನ ಆ, ಮುಖ್ಯಮಂತ್ರಿಗಳಿಗೆ ಕೊಟ್ಟು ಈ ಸಮಾವೇಶವನ್ನ ಅದ್ದೂರಿಯಾಗಿ ಮಾಡ್ಬೇಕಂತ ರಾಜ್ಯಾಧ್ಯಕ್ಷರ ನಾಯಕತ್ವದಲ್ಲಿ ನಡೀತದೆ. ಹಾಗಾಗಿ ತ- ತಮ್ಮಗಳ ಸಹಕಾರ ಮತ್ತು ಪ್ರೋತ್ಸಾಹ ಈ ಹೆಚ್ಚಾಗಿ ಇರ್ಬೇಕಂತ ಕೇಳ್ಕೊಳ್ತಾ ನನ್ನ ಮಾತುಗಳಿಗೆ ವಿರಾಮ ಕೊಡ್ತಾ ಇದ್ದೀನಿ.
ಕನ್ನಡ ಜಾಗೃತಿ ವೇದಿಕೆ ವತಿಯಿಂದ ಮೂವತ್ತನೇ ವರ್ಷದ ಸ್ವಾಭಿಮಾನಿ ಕನ್ನಡಿಗರ ಬೃಹತ್ ಸಮಾವೇಶಕ್ಕೆ ಕರ್ನಾಟಕದ ಇಪ್ಪತ್ತೇಳು ಜಿಲ್ಲೆಗಳಿಂದ ಸಹ ಎಲ್ಲರೂ ಬರ್ತಿದ್ದಾರೆ. ಹಾಗೆ ಇದು ಈ ಕಾರ್ಯಕ್ರಮ ತುಂಬಾ ಅದ್ಭುತವಾಗಿರುತ್ತೆ. ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಯಶಸ್ವಿ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ಕೊಳ್ತಾ ಇದ್ದೀನಿ. ನಮಸ್ಕಾರ.